ನಮಸ್ಕಾರ, ಹೇಗಿದ್ದೀರಿ? ನಾನು ಚಂದನ್ ಶರ್ಮಾ ನಿಮ್ಮ ಜೊತೆಗೆ. ಇವತ್ತಿನ Vistara News ನ ಅತ್ಯಂತ ವಿಶೇಷವಾದಂಥ ಸಂದರ್ಶನದಲ್ಲಿ ಮಾನ್ಯ ಸಂಸದರಾಗಿರುವ ಶ್ರೀಯುತ dk suresh ಅವರಿದ್ದಾರೆ. ಇನ್ನೇನು ಚುನಾವಣೆಗೆ ಬಹಳ ದಿನ ಬಾಕಿ ಉಳ್ಕೊಂಡಿಲ್ಲ. ನಾಮಿನೇಷನ್ ಬಹಳ ವಿಜೃಂಭಣೆಯಿಂದ, ಬಹಳ ಖುಷಿಯಿಂದ dk suresh ಅವರು ಫೈಲ್ ಮಾಡಿದ್ದಾರೆ. ಇದರ ಜೊತೆ ಜೊತೆಗೆ ಅನೇಕ ಪ್ರಶ್ನೆಗಳು, ಅನೇಕ ರೀತಿಯಾದಂಥ ಬೆಂಗಳೂರು ಗ್ರಾಮಾಂತರಕ್ಕೆ ಸಂಬಂಧಪಟ್ಟಂಥ ಈ ಚರ್ನಿಂಗ್ ಆಫ್ ಥಿಂಗ್ಸ್ ಅಂತ ಕರಿತೀವಲ್ಲ, ಅದು ಭಾಳ ಚೆನ್ನಾಗಾಗ್ತಾ ಇದೆ. ಹಾಗಾಗಿ ನನಗನ್ನಿಸ್ತು, ಸರ್ ನಿಮ್ಮ ಜೊತೆಗೆ ಒಂದು ಅರ್ಧ ಗಂಟೆ ಮಾತಾಡ್ಬೋದಾ ಸರ್ ಅಂತ. ಅವರು ಎಸ್ ಅಫ್ಕೋರ್ಸ್ ಬನ್ನಿ ಅಂತ ಭಾಳ ಪ್ರೀತಿಯಿಂದ, ಭಾಳ ಗೌರವದಿಂದ ಮನೆಗೆ ಕರೆಸ್ಕೊಂಡಿದ್ದಾರೆ. ಹಾಗಾಗಿ ಅವ್ರನ್ನ ಮಾತನಾಡಿಸುವಂಥ ಪ್ರಯತ್ನನ ಮಾಡೋಣ, ಎಲ್ಲ ಪ್ರಶ್ನೆಗಳನ್ನು ನೇರವಾಗಿ ಕೇಳೋಣ. ಮಾನ್ಯ dk suresh ಅವರು ನಮ್ಮೊಟ್ಟಿಗೆ ಇವತ್ತಿನ ಚರ್ಚೆಯಲ್ಲಿ. ನಮಸ್ಕಾರ ಸರ್, ಹೇಗಿದ್ದೀರಿ ಸರ್?
ನಮಸ್ಕಾರ, ಚೆನ್ನಾಗಿದ್ದೀನಿ.
<laughs> ಸರ್, ಮೊಹಲ್ಲು ನಿಮ್ಮ ಕಡೆಗೆ ಇದೆ. ಬೆಂಗಳೂರು ಗ್ರಾಮಾಂತರ ಅಂತ ಬಂದಾಗ ಅದು ಅನ್ಡಿಸ್ಪ್ಯೂಟೆಡ್ dk suresh ಅವರು ಅನ್ನೋ ಥರದಲ್ಲೇ ಇದೆ. ಅದು ನಮ್ಮ ಚರ್ಚೆಗಳಲ್ಲಾಗಿರ್ಬೋದು, ಅಥವಾ ನಾವೇ ನಡೆಸಿದಂಥ ಪೋಲಿಂಗ್ ಬೂತ್ ಕಾರ್ಯಕ್ರಮದಲ್ಲಾಗಿರ್ಬೋದು, ಸರ್ವೆಗಳಲ್ಲಾಗಿರ್ಬೋದು, ಬೇರೆ ಬೇರೆದ್ರಲ್ಲಾಗಿರ್ಬೋದು. ಇದರ ಜೊತೆ ಜೊತೆಗೆ ನೀವು ಈ ಸಲ ಹಿಂದೆಂದಿಗಿಂತ ಒಂದು ಸ್ವಲ್ಪ ಎಚ್ಚರಿಕೆಯ ನಡೆಗಳನ್ನು, ಹೆಜ್ಜೆಗಳನ್ನು ಇಡ್ತಾ ಇದ್ದೀರಾ?
ಎಚ್ಚರಿಕೆಯ ನಡೆ ಅನ್ನೋದಕ್ಕಿಂತ ಇದು ಚುನಾವಣೆ.
ಹ್ಞೂ ಓಕೆ.
ಈ ಚುನಾವಣೆಯಲ್ಲಿ ಯಾವ ರೀತಿಯಾದಂಥ ಕಾರ್ಯತಂತ್ರವನ್ನು ರೂಪಿಸಬೇಕು, ಯಾವ ರೀತಿಯಾಗಿ ಚುನಾವಣೆಯನ್ನು ಮಾಡಬೇಕು ಅಂತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಇವತ್ತು ನಾವು ಚುನಾವಣೆಯನ್ನು ನಡೆಸಲಿಕ್ಕೆ ಭಾಳ ಪ್ರಮುಖವಾಗಿ ನಮಗೆ ಬಿ ಜೆ ಪಿಯ ನಾಯಕರುಗಳ ಹೆಸರುಗಳೇನಿರ್ತದೆ, ಪ್ರಧಾನಮಂತ್ರಿಗಳ ಹೆಸರಿನಲ್ಲಿ ಈ ದೇಶದಲ್ಲಿ ಮತವನ್ನು ಕೇಳ್ತಾ ಇದ್ದಾರೆ. ಸೊ ಆ ಒಂದು ನಿಟ್ಟಿನಲ್ಲಿ ಅದಕ್ಕೆ ಯಾವ ರೀತಿಯಾಗಿ ನಾನು ಸಜ್ಜಾಗಬೇಕು ಅಂಥೇಳಿ, ಯಾವ ರೀತಿಯಾಗಿ ಕೆಲಸ ಮಾಡಬೇಕು ಚುನಾವಣೆಗೆ ಅಂಥೇಳಿ ಕೆಲವರ ಸಲಹೆ, ಸೂಚನೆ ಇವೆಲ್ಲವನ್ನು ಪಡೆದು ಕಾರ್ಯತಂತ್ರವನ್ನು ರೂಪಿಸ್ತಾ ಇದ್ದೀವಿ.
ಎದುರಾಳಿ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರಾಗ್ತಾರೆ ಅಂತ ಕರ್ನಾಟಕದ ಜನ ಕೂಡ ಅಂದ್ಕೊಂಡಿರಲಿಲ್ಲ, ಪತ್ರಕರ್ತರಾಗಿ ನಾನು ಕೂಡ ಅಂದ್ಕೊಂಡಿರಲಿಲ್ಲ, ಅಥವಾ ಯಾರು ಕೂಡ ಅಂದ್ಕೊಂಡಿರಲಿಲ್ಲ. ಅಲ್ಲಿ ಬಹುಶಃ ಕುಮಾರಸ್ವಾಮಿ ಅವರು ಬರ್ತಾರೇನೋ, ಅಥವಾ ಯೋಗೇಶ್ವರ್ ಅವರು ಬರ್ತಾರೇನೋ, ಇನ್ನೊಬ್ರು ಯಾರೋ ಬರ್ತಾರೇನೋ ಅನ್ನೋ ಥರದಲ್ಲಿತ್ತು. ಆದರೆ ಬೆಂಗಳೂರು ಗ್ರಾಮಾಂತರದಲ್ಲಿ D K Suresh versus doctor ಆಗಿ ಇವಾಗ ಈ ಒಂದು ರೀತಿ ಭಾಳ ಇಂಟ್ರೆಸ್ಟಿಂಗ್ ಕ್ಷೇತ್ರವಾಗಿ ಅದು ಟರ್ನ್ಔಟ್ ಆಗಿಬಿಟ್ಟಿದೆ. ನೀವು ಇದನ್ನು ಎಕ್ಸ್ಪೆಕ್ಟ್ ಮಾಡಿದ್ರಾ? ನಿಮ್ಮ ಎದುರಾಳಿ ಇವರಾಗ್ಬೋದು ಅನ್ನೋದನ್ನು ಎಕ್ಸ್ಪೆಕ್ಟ್ ಮಾಡಿದ್ರಾ? ಅಥವಾ ಹೇಗೆ ಸ್ವೀಕರಿಸ್ತಾ ಇದ್ದೀರಿ ಇವಾಗ ಇದನ್ನು?
ಅಲ್ಲ, ನಾನು ಒಬ್ಬ ಅಭ್ಯರ್ಥಿಯಾಗಿ ಒಂದು ಚುನಾವಣೆಯನ್ನು ಯಾವ ರೀತಿ ಎದುರಿಸಬೇಕೋ ಆ ರೀತಿಯಾಗಿ ಚಿಂತನೆಯನ್ನು ಮಾಡಿದ್ದೇನೆ ಹೊರತು ಇಲ್ಲಿ ನನ್ನ ಮೇಲೆ ಅಚ್ಚರಿ ಅಭ್ಯರ್ಥಿ ಬೆಳೆದು ಬರ್ತಾರೆ ಅಂತಕ್ಕಂಥದ್ದು ನಿರೀಕ್ಷೆ ಭಾಳ ಒಂದು ವರ್ಷದ ಹಿಂದೆಯೇ ನನಗಿತ್ತು.
ಓ, ಇತ್ತಾ?
ಅದರಲ್ಲೇನು ನನಗೆ ಅನುಮಾನ ಏನಿಲ್ಲ.
I see. Okay
so ಇವತ್ತು ರಾಜಕಾರಣಿಗಳು ಬರ್ತಾರೆ ಅಂತ ಅಂದ್ಕೊಂಡಿದ್ವಿ, ಈಗ ಬೇರೆಯವರು ಬಂದಿದ್ದಾರೆ.
ಓಕೆ ಓಕೆ.
ಆದರೆ ಯಾರೇ ಬಂದರೂ ಕೂಡ ಚುನಾವಣೆಯನ್ನು ಎದುರಿಸ್ಬೇಕಾಗ್ತದೆ, ಚುನಾವಣೆಯನ್ನು ಮಾಡಬೇಕಾಗ್ತದೆ. ಸೊ ನಮ್ಮ ನಮ್ಮ ಕೆಲಸ ಕಾರ್ಯಗಳು, ನಮ್ಮ ಪಕ್ಷದ ತತ್ವ ಸಿದ್ಧಾಂತಗಳು, ನಾವು ನಡೆದು ಬಂದಂಥ ದಾರಿ, ನಾವು ಆಗ್ತಾ ಇರ್ತಕ್ಕ ಮಾಡ್ತಾ ಇರ್ತಕ್ಕಂಥ ಕೆಲಸ, ಇವುಗಳ ಆಧಾರದ ಮೇಲೆ ಸೊ ನಮ್ಮ ಪಕ್ಷದ ಕೆಲಸ ಕಾರ್ಯಗಳು, ಇವುಗಳ ಆಧಾರದ ಮೇಲೆ ನಾನು ಚುನಾವಣೆಯನ್ನು ಎದುರಿಸಲಿಕ್ಕೆ ಸಜ್ಜಾಗಿದ್ದೀನಿ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.